ಹಾಯ್ ಗುರುಸ್, ಎಲ್ಲ ನಮಸ್ಕಾರ. ನೀವು ನೋಡ್ತಿದ್ದೀರಾ ಬೇರೆ. ಸೊ ಇವತ್ತಿನ ವಿಷಯ ಬಂದು ಅಣ್ಣಯ್ಯ ಧಾರಾವಾಹಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಿಮಗೆ ಲೈಕ್ ತಿಳಿಸ್ಕೊಟ್ಟಿರಲಿಲ್ಲ ಧಾರಾವಾಹಿ ಬಗ್ಗೆ. ಸೊ ಈ ವಿಡಿಯೋ ಧಾರಾವಾಹಿ ಬಗ್ಗೆ ಆಗಿರುತ್ತೆ. ಸೊ ಏನಪ್ಪ ವಿಷಯ ಅಂದರೆ, ಅಣ್ಣಯ್ಯ ಧಾರಾವಾಹಿಯ ಹೊಸ ತಿರುವು ಲೈಕ್ ಸ್ಟಾರ್ಟ್ ಆಗಿದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಏನಪ್ಪ ವಿಷಯ ಅಂದರೆ, ಅದು ಅಣ್ಣಯ್ಯವರು ಅವರ ಹೆಂಡತಿಗೆ ಅವರ ಊರಲ್ಲಿ ಲೈಕ್ ಒಂದು ಹಾಸ್ಪಿಟ್ಲನ್ನ ಕಟ್ಸ್ಕೊಡ್ಬೇಕು ಅಂತ ಇರ್ತಾರೆ.
ನಾನು ಅವಳಿಗೆ ಒಂದು ಆಸ್ಪತ್ರೆ ಹಾಕೊಡಮ್ಮ ಅಂತೀನಿ. ಈ ಲೈಸೆನ್ಸು ಬಂದಿದ್ರೆ ಒಸಿ ಕೊಡ್ತೀರ ಮಾವ? ಆ ಥರದ್ದು ಯಾವುದು ಬಂದಿಲ್ಲಲ್ಲೋ.
ಸೊ ಆಗ ಅವರು ಲೈಸೆನ್ಸ್ನ ಲೈಕ್ ಇವ್ರ ಮನೆಗೆ ಕಳಿಸಿರ್ತಾರೆ.
ಈ ಮಾರಿಗುಡಿ ಮಹಾನುಭಾವ ಆ ಲೈಸೆನ್ಸ್ನ ಹರಿದಾಕ್ಬಿಟ್ಟಿದ್ದಾರೆ.
ಆಗ ಇವರು ಆ ಲೈಸೆನ್ಸ್ನ ಅರ್ಧ ಹಾಕಿರ್ತಾರೆ.
ಅದಕ್ಕೆ ಸಾಕ್ಷಿ ಸಮೇತ ತಗೊಂಡ್ ಬಂದಿದ್ದೀನಿ.
ಆಗ ಅವರ ಅಮ್ಮ ಲೈಕ್ ಅವರ ಹೆಂಡತಿಯವರ ಅಮ್ಮ ಬಂದ್ಬಿಟ್ಟು ತೋರಿಸ್ತಾರೆ, ಇವರೇ ಅರ್ಧ ಹಾಕಿದ್ದು ಅಂತ.
ಅಣ್ಣಯ್ಯ ಒಂದು ರಾತ್ರಿ 7 ಗಂಟೆ.
ಸೊ ಅವರು ಮಾವ ಲೈಕ್ ಅರ್ಧ ಹಾಕಿದ್ಕೆ ಆ ಲೈಸೆನ್ಸ್ನ ಅಣ್ಣಯ್ಯವರು ಅವರ ಮಾವನ ಮೇಲೆ ತುಂಬ ಕೋಪ ಮಾಡ್ಕೋತಾರೆ. ಸೊ ಏನಕ್ಕಪ್ಪ ಕೋಪ ಮಾಡ್ಕೋತಾರೆ ಅಂತ ನಿಮಗೆ ಹೇಳಿದೆ ನಾನು. ಸೊ ತುಂಬ ಅಂದರೆ ತುಂಬ ಕೋಪ ಮಾಡ್ಕೋತಾರೆ. ಅವರ ಮಾವ ಸಹ ಫುಲ್ ಎದುರ್ಕೊಂಡಿರ್ತಾರೆ. ನೀವು ಇಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಫೋಟೋ ಹಾಕಿದ್ದೀನಿ. ಸೊ ಈ ವಿಡಿಯೋನ ನೀವು ಲೈಕ್ ಎಪಿಸೋಡ್ ಆಗೋಕ್ಕಿಂತ ಮುಂಚೆನೇ ನೋಡಿರ್ಬೋದು, ಇಲ್ಲ ಎಪಿಸೋಡ್ ಆದಮೇಲೂ ಸಹ ನೋಡಿರ್ಬೋದು. ಸೊ ನಿಮಗೆ ಈ ಅಪ್ಡೇಟ್ ಅಂತ ತಿಳಿಯಿತು. ಸೊ ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ.